ಯೋಗೀಶ್ ಮೇಲೆ ಕ್ಯಾಂಡಿಡೇಟ್ ಆದದ್ದಲ್ಲಪ್ಪ. ಯೋಗೀಶ್ ಇಂಡಿಪೆಂಡೆಂಟ್ ನಿಂತರೂ ಗೆಲ್ತಿದ್ದ ಅವ. ಲೋಕಲ್ ಗಿರಾಕಿ, 20 ವರ್ಷ 30 ವರ್ಷದಿಂದ ಕೆಲಸ ಮಾಡ್ಕೊಂಡವನೇ. ನೀವೆಷ್ಟು ಒಕ್ಕಲಿಗರಲ್ಲಿ ಜನಾನರಾಗಿದ್ದೀರೋ ಆತ್ನೂ ಅಷ್ಟೇ ಒಕ್ಕಲಿಗರಲ್ಲಿ ಜನಾನರಾಗಿದ್ದಾರೆ. ಸೊ ಆದ್ರಿಂದ ಈ ಜಾತಿವಾದದ ರಾಜಕಾರಣವನ್ನು ಬಿಟ್ಟು ಸರಿಯಾದ ಸನ್ಮಾರ್ಗದಲ್ಲಿ ಬಂದ್ರೆ ಮುಂದೆ ನಿನಗೂ ಭವಿಷ್ಯ ಇದೆ. ನಿಮಗಿರ್ತಕ್ಕಂಥ ಬಂಡವಾಳ ಏನೋ ನಿಮ್ಮ ಅಜ್ಜಿಯವರು, ನಿಮ್ಮ ಅಜ್ಜಿಯವರಿಗಿದ್ದಂಥ ಬಂಡವಾಳ ಸಿದ್ಧಾಂತ. ಅದು ಅವರು ಯಾವಾಗ ಬಲಿ ಕೊಟ್ಟರು 32 ಕಡೆ ಕರ್ಕೊಂಡೋಗಿ ಅವ್ರಿಗೆ ಭಾಷಣ ಮಾಡಿಸಿರ್ ನೀವು. ಎಲ್ರು, ನೀನು, ನಿಮ್ಮಪ್ಪ, ನಿಮ್ಮವ್ವ, ಎಲ್ರು ದುಡ್ಡು ನೀವು ಖರ್ಚು ಮಾಡಿದ್ರೆ ಅವರು ಖರ್ಚು ಮಾಡಿದ್ರು. ಇದರಿಂದ ಏನಾಯ್ತು ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ಕ್ಷೇತ್ರದಲ್ಲೂ ಜನ ದೇವರಿಗೆ ಪ್ರಾರ್ಥನೆ ಮಾಡ್ತಿದ್ದಾರೆ, ಪರಮಾತ್ಮ ನಮ್ಮ MLA ಸಾವು ಕೊಡು, ಇವನ್ ಸತ್ರ ಬೈ ಎಲೆಕ್ಷನ್ ಬಂದ್ರೆ ನಮಗೂ ದುಡ್ಡು ಸಿಗತ್ತೆ ಅಂತ. ಒಂದು ಓಟಿಗೆ 2,000 5,000
ಬೇರೆ ಬೇರೆ ಕ್ಷೇತ್ರದ ಜನ ರೀ.
ಎರಡೂ ಪಾರ್ಟಿಯವರು ಜನ ಪ್ರಾರ್ಥನೆ ಮಾಡ್ತಿದ್ದಾರೆ, ನಮ್ಮ MLA ಸತ್ರ ಸಾಕು, ಇಲ್ಲೂ ಬೈ ಎಲೆಕ್ಷನ್ ಆದ್ರೆ ಅಕ್ಕಿ ಮೂಟೆ, ಬೆಳ್ಳಿ ಬಟ್ಲು, ಮೂಗುತಿ, ಅವ್ರ ಸ್ತ್ರೀ ಭಾಗ್ಯ ಕೊಟ್ರು, ನೀವೆಲ್ಲಾ ಭಾಗ್ಯ ಕೊಟ್ರಿ ಗಂಡ ಒಂದ್ಬಿಟ್ಟು. ರಿಸಲ್ಟು 1,000 2,000 ಅಲ್ಲ, 25,000. ಇವತ್ತು GT ದೇವೇಗೌಡರು ಸತ್ಯವನ್ನು ನುಡಿದಿದ್ದಾರೆ. GT ದೇವೇಗೌಡರು ನಮ್ಮ ಪಾರ್ಟಿ ಬಂದಿರಲಿಲ್ಲ. ನಾನೇ ಕಣಪ್ಪ ನಿಮ್ಮ ಅಜ್ಜನಿಗೆ ಕರ್ಕೊಂಡೋಗಿದ್ದು, ಅವರಿಗೆ ಕೋರ್ ಕಮಿಟಿ ಅಧ್ಯಕ್ಷ ಮಾಡಿದ್ ನಾನೇ. ಆದರೆ ಎಲೆಕ್ಷನ್ ಮಧ್ಯದಲ್ಲಿ ನಿಮ್ಮಪ್ಪ ಅಮಿತ್ ಶಾ ಹೋಗಿ ಮೀಟ್ ಮಾಡ್ದ ಸುದ್ದಿ ಹೊರಗೆ ಬಂದು 60 ಬರ್ಬೇಕಾಗಿ ಜನತಾದಳ 19ಕ್ಕೆ ಇಳಿದು ಬಿಡ್ತು. ಈ 19ರಲ್ಲೂ 17 ಗೆಲ್ಸಿದ್ ನಾವು, ಅವು 1,000 ಓಟಿಂದ ಗೆದ್ದಿದ್ದು, ನಿಮ್ಮಪ್ಪನ 1,000 ಓಟಿಂದ ಗೆದ್ದಿದ್ದು ಅಂತ ಈಗ ಪ್ರೂವ್ ಆಯ್ತಲ್ಲಪ್ಪ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.